ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಓಡಾಡು ಆಟವಾಡು. ಚೆನ್ನಾಗಿದೆ ಅಲ್ಲ? ಓಡಾಡು ಆಟವಾಡು. ಅವರು ಅವರ ಜೀವನವನ್ನು, sadhguru ಅವರ ಜೀವನವನ್ನು ಕೆಲವೊಂದು ಹೇಳ್ಕೊಂಡಿದ್ದಾರೆ. ಅಂದರೆ ಅವರ ಸ್ಕೂಲಲ್ಲಿದ್ದಾಗ ಅವರು ಆಟನ ಎಷ್ಟು ಇಷ್ಟಪಡ್ತಾ ಇದ್ರು. ಜಿಮ್ನಾಸ್ಟಿಕ್, ಬಾಕ್ಸಿಂಗ್, ಕಬಡ್ಡಿ, ಬ್ಯಾಡ್ಮಿಂಟನ್ ಎಲ್ಲದಕ್ಕೂ ಸೇರ್ಕೊಳ್ತಾ ಇದ್ದೆ ಅಂತ ಹೇಳ್ತಿದ್ದಾರೆ. ಸೊ ಚಿಕ್ಕ ವಯಸ್ಸಲ್ಲಿ ಎಷ್ಟೊಂದು ಕ್ರಿಕೆಟ್ ಆಡ್ತಾ ಇದ್ದೆ ಅಂತ. ನೀವು ಈಗ sadhguru ಅವರ ಏನು ಹೇಳ್ತಿದ್ದಾರೆ, ನೀವು ಇವಾಗ ಇಮ್ಯಾಜಿನ್ ಮಾಡ್ತಾ ಬನ್ನಿ. ಚಿಕ್ಕ ವಯಸ್ಸಲ್ಲಿ ನೀವೇನೇನು ಆಟ ಆಡ್ತಾ ಇದ್ರಿ? ಎಷ್ಟು ಜನ ಚಿಕ್ಕ ವಯಸ್ಸಲ್ಲಿ ನಿಜವಾಗ್ಲೂ ಆಟ ಆಡಿದ್ದೀರಾ? ಅಥವಾ ಅಯ್ಯೋ ಆಟ ಗೀಟ ಎಲ್ಲ ನಮ್ಗೆ ಇಷ್ಟ ಇಲ್ಲ ಅಂತ ಮುಜುಗರದಿಂದ ಎಷ್ಟು ಜನ ಆಟ ಆಡದೆ ಇವತ್ತು ಅನ್ಸುತ್ತೆ ಅಯ್ಯೋ ಆಡಬೇಕಿತ್ತು ಅಂತ? ನೀವೇ ಯೋಚನೆ ಮಾಡಿ, ಓಕೆನಾ? ನಿಜವಾಗ್ಲೂ ಇದನ್ನು ಓದಬೇಕಾದ್ರೆ ನನಗೂ ನನ್ನ ಸ್ಕೂಲ್ ಡೇಸ್ ತುಂಬ ನೆನಪಾಯಿತು. ನಾನು ತುಂಬ ಸ್ಪೋರ್ಟ್ಸಲ್ಲಿ ಸಿಕ್ಕಾಪಟ್ಟೆ ಇನ್ವಾಲ್ವ್ ಇದ್ದೆ. ಆ್ಯಂಡ್ ಕಾಲೇಜಲ್ಲೂ ಕೂಡ ಎಲ್ಲನೂ ಆಡ್ತಾ ಇದ್ದೆ. ವಾಲಿಬಾಲ್, ಥ್ರೋಬಾಲ್, ಕಬಡ್ಡಿ, ಖೋಖೋ, ಯಾವುದ್ರಲ್ಲೂ ಏನೋ ಪ್ರೊಫೆಷ್ನಲ್ ಆಗಿ ಏನು ಆಡಿಲ್ಲ, ಎಲ್ಲದಕ್ಕೂ ಸೇರ್ಕೊಳ್ತಾ ಇದ್ದೆ. ನನಗೆ ಕೇಳ್ತಿದ್ರು, ನೀನು ಯಾವ ಸ್ಪೋರ್ಟ್ಸು ಬಿಡಲ್ವಾ? ಇಲ್ಲ ಇಲ್ಲ, ನನ್ನ ನೇಮ್ ತೊಗೊಳ್ಳಿ, ನನ್ನ ನೇಮ್ ತೊಗೊಳ್ಳಿ ಅಂತ ಇದ್ದೆ. Because ನಂಗೆ ತುಂಬ ಇಷ್ಟ ಆಟ ಆಡೋದು. I mean sports ನಂಗೆ ತುಂಬ ಇಷ್ಟ ಇತ್ತು. And even net ball, basket ball ಥರ ಇರುತ್ತೆ net ball, national game. So ಅದೇ ನ್ಯಾಷನಲ್ ಗೇಮ್ಸ್ದು. ಸೊ ಆಡಿದ್ದೀನಿ. ಅಂದರೆ 2 ನ್ಯಾಷನಲ್ಸ್ ಆಡಿದ್ದೀನಿ, ಒಂದು ಯೂನಿವರ್ಸಿಟಿ ಆಡಿದ್ದೀನಿ. ಒಂದು ರೀತಿ ಆ ಏಜಲ್ಲಿ ತುಂಬ ಜನ ನನಗೆ ನಮ್ಮ ಲೆಕ್ಚರರ್ಗಳು, ಈ ವಿಡಿಯೋ ನೋಡ್ತಾ ಇದ್ದರೆ ಬೈಕೋಬೇಡಿ, ಸೊ ನಮ್ಮ ಲೆಕ್ಚರರ್ಗಳು ಬಂದು ಹೇಳಿದ್ದಾರೆ ಕೂಡ, ನೀನು ಯಾಕೆ ಇಷ್ಟೊಂದು ಸ್ಪೋರ್ಟ್ಸ್ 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 ಅಂತ ಓಡಾಡ್ತಾ ಇರ್ತೀಯಾ, ಸೊ ನೀನು ಓದು ಅಂತ. ಒಳ್ಳೆ ಸ್ಕೋರ್ ಕೂಡ ಮಾಡಿದ್ದೀನಿ ನಾನು. ಏನು ಹೇಳ್ತಾರೆ, ಡಿಗ್ರಿಯಲ್ಲಿ ಕೂಡ. ಡಿಗ್ರಿಯಲ್ಲಿ ನನಗೆ ಹೇಳ್ತಾ ಇದ್ರು, ಬರೀ ಆಟ ಆಡ್ತಾನೆ ಇರ್ತೀಯಲ್ಲ ಓದು ಅಂತ. ನನಗೆ ಅವಾಗ ಅನಿಸಿದ್ದೇನೆಂದರೆ, ಓದೋದಕ್ಕೆ ನಾನು ಖಂಡಿತ ಪ್ರಯಾರಿಟಿ ಕೊಟ್ಟು ನಾನು ಓದಿದ್ದೀನಿ, ಒಳ್ಳೆ ಸ್ಕೋರ್ ಕೂಡ ಬಂದಿದೆ, ಅದು ಸೆಕೆಂಡ್ರಿ. ಆದರೆ ನಾನು ಅವಾಗ ನಮ್ಮ ಸರ್ಗೆ ಹೇಳಿದ್ದೆ, ನಾನು ಯಾಕೆ ಆಟ ಆಡ್ತೀನಿ ಅಂತ ಅಂದರೆ, ಈ ಏಜ್ ಬಿಟ್ಟರೆ ಮತ್ತೆ ನಮಗೆ ಆಟ ಆಡೋಕ್ಕೆ ಚಾನ್ಸ್ ಸಿಗುತ್ತಾ ನೀವೇ ಹೇಳಿ ಸರ್. ಈಗ ಮದುವೆ ಆಗ್ತೀವಿ ಫಾರ್ ಎಕ್ಸಾಂಪಲ್, ಮನೆ ಮಕ್ಕಳು ಇದೇ ಆಗಿಬಿಡುತ್ತೆ, ಏನೋ ಕೆಲ್ಸಕ್ಕೆ ಹೋಗ್ತೀವಿ, ಇದು ಯಾವುದು ನಾವು ಎವ್ರಿ ಡೇ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಕಾಲೇಜ್ ಡೇಸಲ್ಲಿ ನಾನು ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತೀನಿ, ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ, ಏನು ಓದಬೇಕು 100% ಓದಿ ನಾನು ಒಳ್ಳೆ ಸ್ಕೋರಲ್ಲಿ ಪಾಸ್ ಆಗ್ತೀನಿ, ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡ್ತೀನಿ, ಬಟ್ ನಾನು ಆಟ ಆಡಬೇಕು ಅಂತ. ಆ್ಯಂಡ್ ನಿಜವಾಗ್ಲೂ ಆಟ ಏನೆಲ್ಲ ಕಲಿಸುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ ಅಂದರೆ, ನನಗಿದೆಲ್ಲ ಓದ್ಬೇಕಾದ್ರೆ ಅನ್ನಿಸ್ತಿದ್ದೆ ಹೌದಲ್ವಾ ಅಂತ. ಏನೇನು ಕಲಿಸುತ್ತೆ ಅಂತ ಬಂದರೆ, ಆಟ ಅನ್ನೋದು ನಮ್ಮ ಮನಸ್ಸಲ್ಲಿ ಒಂದು ನಮ್ಮನ್ನು ಸ್ಟ್ರೆಂತ್ ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ, ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ನ ಕ್ರಿಯೇಟ್ ಮಾಡುತ್ತೆ, ಗೆಲುವು ಅನ್ನೋದನ್ನು ಪಡ್ಕೋಬೇಕು ಅನ್ನೋದನ್ನು ಕಲಿಸುತ್ತೆ, ಸೋತಾಗ ತೆರೆದ ಮನಸ್ಸಿನಿಂದ ಅಕ್ಸೆಪ್ಟ್ ಮಾಡಬೇಕು ಅನ್ನೋದನ್ನು ಕಲಿಸುತ್ತೆ. ಆಟ ಅನ್ನೋದು ತುಂಬ ಜನರ ಜೊತೆ ಬೆರೆಯೋದನ್ನು ಹೇಳ್ಕೊಡುತ್ತೆ. ಆಟ ಅನ್ನೋದು ಸಂಬಂಧಗಳನ್ನು ಹೆಚ್ಚು ಮಾಡುತ್ತೆ. ಆಟ ಅನ್ನೋದು ವೈರಿಗಳನ್ನು ಒಂದು ಮಾಡುತ್ತೆ. ಇದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಎಷ್ಟು ಸತ್ಯ ಅಂತ ನಾನು ನೋಡ್ತಾ ಇದ್ದೀನಿ. ಯಾಕಂದರೆ ಸ್ಪೋರ್ಟ್ಸಲ್ಲಿ ನಾವು ಕೆಲವ್ರ ಜೊತೆ ಜಗಳ ಆಡ್ತಾ ಇದ್ವಿ, ಕಿತ್ತಾಡ್ತಾ ಇದ್ವಿ ಕಾಲೇಜ್ ಡೇಸಲ್ಲಿ, ಹುಡುಗಿರು ಮಹಾರಾಣೀಸ್ ಕಾಲೇಜಲ್ಲಿ. ಆವಾಗ ಜಗಳ ಆಡ್ಬಿಡ್ತಾ ಇದ್ವಿ, ಹೊರಗಡೆ ಫುಲ್ ಜಗಳ, ಮಾತಾಡ್ಸಲ್ಲ ಅಂತ ಆ ಲೆವೆಲಿಗೆ ಜಗಳ ಆಡ್ಬಿಡ್ತಾ ಇದ್ವಿ. ಬಟ್ ಸ್ಪೋರ್ಟ್ಸಿಗೆ ಬಂದಾಗ ನಾನು ಅಫೆನ್ಸರ್, I mean net ಬಾಲಲ್ಲಿ ನಾನು ಅಫೆನ್ಸ್ ಅಥವಾ ಸೆಂಟರ್ ಆಡ್ತಾ ಇದ್ದೆ. ನನಗೆ ನಾನು ಕೋಪ ಮಾಡ್ಕೊಂಡಿದ್ದ ಹುಡುಗಿ ಡಿಫೆನ್ಸ್ ಮಾಡ್ತಾ ಇದ್ಲು. ಅಂದರೆ ನಮ್ಮ ಟೀಮೇ, ಒಂದೇ ಟೀಮು. ಆಗ ನಾವು ನಾನು ಇವಳನ್ನ ಮಾತಾಡ್ಸಲ್ಲ, ನನಗೆ ಇವಳು ಕಂಡ್ರೆ ಇಷ್ಟ ಇಲ್ಲ, ಅದು ತಲೆಯಲ್ಲಿ ನೆನಪೇ ಬರಲ್ಲ. ಮಾತಾಡಿಸ್ದೇ ಇದ್ದರೂ ಕೂಡ ಹೆಸರು ಕೂಗಿ, ನನ್ನ ಹೆಸರು ಹೇಳಲ್ಲ, ಹೆಸರು ಕೂಗಿ ಬಾಲೆಸಿ ಬಾಲೆಸಿ ಅಂತ ಕಿರಿಸ್ತಾ ಇದ್ವಿ. ಆಮೇಲೆ ಅವ್ರು ಚೆನ್ನಾಗಿ ಆಡಿದಾಗ ಏಯ್ ಸಖತ್ತಾಗಿ ಹೊಡೆದೆ, ಒಳ್ಳೆ ಪಾಸ್ ಕೊಟ್ಟೆ ಅಂತ ಹೇಳ್ತಾ ಇದ್ವಿ. ಅಂದರೆ ನಾವು ಅವ್ರಿಗೆ ದ್ವೇಷ ಮಾಡ್ತಾ ಇದ್ರೂ ಆ ಆಟ ಅಂತ ಬಂದಾಗ ಹೊಂದ್ಕೊಂಡ್ಬಿಡ್ತಿದ್ವಿ. ಆಮೇಲೆ ಹೊರಗಡೆ ಹೋದ್ಮೇಲೆ ಏ ಬಿಡೆ, ಅವೇನೋ ಚಿಕ್ಕ ಚಿಕ್ಕ ಗಲಾಟೆ ಮರ್ತು ಬಿಡೋಣ ಅಂತ ಮತ್ತೆ ಒಂದಾಗ್ಬಿಡ್ತಾ ಇದ್ವಿ. ನನಗನ್ಸುತ್ತೆ ಈಗ ನಾವು ಆ ಥರದ್ದೆಲ್ಲ ಬೆರೀದೇ ಇಲ್ಲದೆ ಇರೋ ಕಾರಣನೇ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತಿದೆ. ಆಟ ಬರೀ ನಮಗೆ ಫಿಸಿಕಲಿ ಫಿಟ್ನೆಸ್ ಕೊಡೋದು ಮಾತ್ರ ಅಲ್ಲ, ಮಾನಸಿಕವಾಗಿ ತುಂಬಾ ಕಲಿಸುತ್ತೆ, ಪಾಠನ ಕಲಿಸುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇವ್ರಿಗೆ ಒಂದು ಚಾನ್ಸ್ ಸಿಕ್ತಂತೆ ಜೈಲಿಗೆ ಭೇಟಿ ಆಗೋದಕ್ಕೆ, ಕೈದಿಗಳನ್ನು ಭೇಟಿ ಆಗೋದಕ್ಕೆ. ಅಲ್ಲಿಗೆ ಹೋದಾಗ ಇವರು ಅಲ್ಲಿ ಹೇಳಿದ್ರಂತೆ, ನಾನು ನಿಮಗೆ ಯಾವುದೇ ಬೋಧನೆ ಮಾಡೋಕ್ಕೆ ಬಂದಿಲ್ಲ, ನಾನಿವತ್ತು ಆಟಾಡೋಕ್ಕೆ ಬಂದಿದ್ದೀನಿ ಅಂದ್ರಂತೆ. ಅಲ್ಲಿರೋ ಎಲ್ಲರ ಕಣ್ಣಲ್ಲೂ ಒಂದು ರೀತಿ ಹೊಸ ಉತ್ಸಾಹನ ಇವ್ರು ಗಮನಿಸಿದ್ರಂತೆ. ಬನ್ನಿ ಆಟಾಡೋಣ ಅಂತಂದಾಗ ಸ್ವಲ್ಪ ಜನ ಅಯ್ಯೋ ಇಲ್ಲ ಹಂಗೆ ಹಿಂಗೆ ಅಂತ ಇದ್ರಂತೆ. ಒಂದು 200 ಜನ ಬಂದ್ರಂತೆ ಆಟಾಡೋಕ್ಕೆ. ಎಲ್ಲರ ಜೊತೆಗೂ ನಾನು ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಚೆನ್ನಾಗಿ ಆಟ ಆಡಿದ್ವಿ, ಕಿರ್ಚಾಡಿದ್ವಿ, ಕುಪ್ಪಳಿಸಿದ್ವಿ, ಮಕ್ಕಳ ಥರ ಕುಣಿದು ಬಿಟ್ವಿ. ಎಲ್ಲ ಆಟ ಆಡಿದ್ಮೇಲೆ ಇಷ್ಟೇ ಜೀವನ, ಈ ಥರ ನಾವು ಬದುಕ್ಬಿಟ್ರೆ ಹೇಗಿರುತ್ತೆ ಅಲ್ವಾ ಅಂತ ಲಾಸ್ಟಲ್ಲಿ ಒಂದು ಮೆಸೇಜ್ ಕೊಟ್ಟು ಇವರು ಹೊರಗಡೆ ಬರಬೇಕಾದ್ರೆ, sadhguru ಹೊರಗಡೆ ಬರಬೇಕಾದ್ರೆ ಅಲ್ಲಿರೋರೆಲ್ಲ ಬಂದು ಇವ್ರ ಕೈನ ಇಟ್ಕೊಂಡು ಕಣ್ಣಲ್ಲಿ ನೀರು ಹಾಕ್ತಾ, ನಮ್ಮನ್ನು ಬಿಟ್ಟು ಹೋಗಬೇಡಿ, ಇರಿ ಇಲ್ಲಿ ಅಂತ ಹೇಳಿದ್ರಂತೆ. ದಿನ ಬರ್ತಾ ಇರಿ ಅಂತ ಹೇಳಿದ್ರಂತೆ. ಆಟದ ಮಹಿಮೆನೇ ಇದು ಅಂತ ಹೇಳ್ತಿದ್ದಾರೆ. ಖಂಡಿತ ಹೌದು. ಎಷ್ಟೋ ಜನಕ್ಕಿದು ಫೀಲ್ ಆಗ್ತಾ ಇದೆಯಾ? ಆಟ ಆಡ್ಬೇಕಾದ್ರೆ ಎಷ್ಟೋ ಜನ ಮಾತಾಡ್ದಿರೋರು ಎಷ್ಟು ಮಾತಾಡಿದ್ದೀವಿ, ಹೊಂದ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳಿ. ಸೊ ಹಾಗಿದ್ರೆ ಈಗ ನಾವು ಆಟನ ನಿಲ್ಲಿಸ್ಬಿಟ್ಟಿದ್ದೀವಿ. ಅದಕ್ಕೆ ಅವ್ರು ಏನು ಹೇಳ್ತಿದ್ದಾರೆ, ಆಟ ಆಡಿ, ಆಟ ಆಡಿ, ಓಡಾಡಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನಾವು ಏನು ನಿಮ್ಮ ಗಂಡ ಹೆಂಡತಿ, ತಂದೆ ತಾಯಿ, ಮಕ್ಕಳು ಇವರೆಲ್ಲರ ಜೊತೆಗೂ ಆಟ ಆಡಿ, ಗೇಮ್ ಆಡಿ. ಸೊ ಅಟ್ಲೀಸ್ಟ್ ನಾವು ತಿಂಗಳಲ್ಲಿ ಒಂದು ದಿನ ನಾವು ಈ ಥರ ಗೇಮ್ ಆಡೋದ್ರಿಂದ ಕೂಡ ನಿಮ್ಮ ಕಂಪ್ಲೀಟ್ ಅದರಲ್ಲಿ ಭಾಗಿಯಾಗಿರ್ತೀರ, ಎಲ್ಲನೂ ಸೈಡ್ಗಿಟ್ಟು ನೀವು ಪಾರ್ಟಿಸಿಪೇಟ್ ಮಾಡಿ ಮತ್ತೆ ಮಕ್ಕಳಾಗ್ಬಿಡ್ತೀರಾ. ಅದು ನಿಮಗೆ ಇನ್ನೂ ಹೆಚ್ಚು ಮಾನಸಿಕ ಮತ್ತು ದೈಹಿಕ ಭಾವನಾತ್ಮಕ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆ್ಯಂಡ್ ಆಟ ನಮಗೆ ನಾಯಕತ್ವದ ಗುಣಗಳನ್ನು ಕೂಡ ಕಲಿಸುತ್ತೆ. ಹಾಗೆ ಇನ್ನೊಬ್ಬರನ್ನ ನಮ್ಮ ಜೊತೆಗೆ ಸೇರಿಸ್ಕೊಳ್ಳೋ ಅಂಥ ಮನಸ್ಸನ್ನು ಕೊಡುತ್ತೆ. ಸೋಲು ಆದಾಗ ಅದನ್ನು ಹೆದರಿಸೋ ಅಂತಹ ಶಕ್ತಿಯನ್ನು ಕೊಡುತ್ತೆ. ಸೋಲು ಇನ್ನೊಂದು ಅವಕಾಶ ಅನ್ನೋದನ್ನು ಹೇಳ್ಕೊಡುತ್ತೆ. ಗೆಲುವಾಗಲಿ ಸೋಲಾಗಲಿ ಅಂತರಂಗ ಸಂಪೂರ್ಣವಾಗಿ ನೆಮ್ಮದಿಯಿಂದ ಇಟ್ಕೊಳ್ಳಿ. ಯಾವಾಗ ಅಂತರಂಗದಲ್ಲಿ ನೆಮ್ಮದಿ ಇರುತ್ತೆ ಆಗ ತುಂಬ ಕಷ್ಟವಾಗಿರೋದು ಕೂಡ ನಮಗೆ ಕಷ್ಟ ಅಂತ ಅನ್ಸಲ್ಲ. ಯಾವಾಗ ಮನಸ್ಸಿನಲ್ಲಿ ನೆಮ್ಮದಿ ಇರಲ್ಲ ಆಗ ಸಣ್ಣ ಪುಟ್ಟ ವಿಷಯಗಳು ಕೂಡ ನಮಗೆ ದೊಡ್ಡ ಸಮಸ್ಯೆಗಳ ಥರ ಕಾಣಿಸುತ್ತೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ನೋಡ್ತಾ ಇದ್ದರೆ ನೆನಪಾಗುತ್ತೆ, ಲೈಕ್ ಈಗಲೂ ಕೂಡ ನಾನು ಮಗು ಜೊತೆ ಆಟ ಆಡ್ತೀನಿ, ಅವನ ಜೊತೆ ಆನೆ ಆಟ ಆಡ್ತೀನಿ, ನನ್ನ ಹಸ್ಬೆಂಡ್ ಕೂಡ ಆಡ್ತಾರೆ, ನಾನು ಮತ್ತು ನನ್ನ ಹಸ್ಬೆಂಡ್ ನನ್ನ ಮಗು ಆಡ್ತೀವಿ. ಆ್ಯಂಡ್ ನಾನೆಲ್ಲಾದರೂ ಫ್ಯಾಮಿಲಿ ಜೊತೆ ಸೇರ್ಕೊಂಡ್ಬಿಟ್ರೆ ಎಲ್ಲರಿಗೂ ಕಂಪಲ್ಸರಿ ಆಟ ಆಡೋಕ್ಕೆ ಕರಿತೀನಿ. ಆ್ಯಂಡ್ ನನಗೆ ಖುಷಿ ಏನಂದರೆ ನಮ್ಮ ಹಳ್ಳಿಯಲ್ಲಿ, ಅಂದರೆ ನಮ್ಮ ಹಸ್ಬೆಂಡ್ ಊರಲ್ಲಿ, ನಮ್ಮೂರು, ಸೊ ಊರಲ್ಲಿ ಅಕ್ಕೂರು ಚನ್ನಪಟ್ಟಣ ಹತ್ರ, ನಮ್ಮ ಅತ್ತೆ ಒಂದು 70 ಇಯರ್ಸ್ ಆಗಿದೆ. ಎಲ್ಲರನ್ನೂ ಕರ್ಕೊಂಡು ನಾನು ಮಕ್ಕಳನ್ನೆಲ್ಲ ಸೇರಿಕೊಂಡು ರೋಡಲ್ಲಿ ಆಟ ಆಡ್ತಾ ಇದ್ದೆ. ಓಕೆ, ಆ್ಯಂಡ್ ನಮ್ಮ ಅತ್ತೆ ಮದುವೆ ಆಗಿದ್ದು ಹೊಸದ್ರಲ್ಲಿ ಎಲ್ಲರನ್ನೂ ರೋಡಲ್ಲಿ ಆಟ ಆಡಿಸ್ತಾ ಇದ್ದೆ. ಹೊಸ್ತು ಅಂದರೆ 1 ಇಯರ್ ಆಗಿತ್ತು. ಸೊ ಆಟ ಆಡಬೇಕಾದ್ರೆ ಲೈಕ್ ಸಣ್ಣ ಮಕ್ಕಳ ಥರ ಹಳ್ಳೀಲಿ ಹಿಂಗೆ ಕುಣಿಬಾರ್ದು ಅಂದರು. ನಾ ಏನು ಮಾಡಿದೆ, ಲೈಕ್ ಓಕೆ ಆಯಿತು ಅಂಥೇಳಿ ಇಲ್ಲ ಒಳಗಡೆ ಕುತ್ಕೊಂಡು ಆಟ ಆಡೋಣ ಅಂದ್ಬಿಟ್ಟು ಎಲ್ಲರನ್ನೂ ಒಳಗಡೆ ಕರೆಸಿ ಕಳ್ಳ ಪೊಲೀಸ್ ಆಟ ಅಂತೆ, ಏನು ಸೆಟ್ ಆಟ ಆಡೋದು, ಈ ಥರದ್ದೆಲ್ಲ ಆಡಿಸ್ತಾ ಅಂತ್ಯಾಕ್ಷರಿ ಆಡೋದು, ಫಿಲಿಮ್ ಹೆಸರುಗಳು ಹೇಳೋದು, ಈ ಥರದ್ದೆಲ್ಲ ಮಕ್ಕಳು ನಾವೆಲ್ಲ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ನಮ್ಮ ಅತ್ತೆ ನಿಧಾನವಾಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ಹಾಗೆ ಮಾಡ್ತಾ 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 ಅವ್ರಿಗೆ ಗೊತ್ತಾಗೋಯ್ತು, ಓ ಇದು ಚೆನ್ನಾಗಿದೆ ಅಂತ. ಈಗ ಹೆಂಗಾಗಿದೆ ಅಂದರೆ ನಾವು ಎಷ್ಟೋ ಸಲ ಆ ಥರ ಆಟಗಳಾಡಿದ್ದೀವಿ. ಇವಾಗ ನಾನು ಹೊರಗಡೆ ಜೂಟಾಟ ಆಡಿದ್ರು ಅವ್ರೇನೂ ಅನ್ನಲ್ಲ, ಬೇಕಾದರೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಕಣ್ಣ ಮುಚ್ಚಾಲೆ ಆಡೋಣ ಅಂದರೆ ಅವರು ಆಡ್ತಾರೆ. ಸೊ ಅವರು 70 ವರ್ಷ ಆಗಿದೆ, ಬಟ್ ಎಲ್ಲರಲ್ಲೂ ಅಂತೂ ಮಗು ಅಂತ ಮನಸ್ಸಿರುತ್ತೆ ಅಲ್ಲ, ಆ ಮಗುವಿನ ಮನಸ್ಸು ಹೊರಗಡೆ ಬರೋದೇ ಆಟದಿಂದ. ಆಟದಿಂದ ಸಂಬಂಧ ತುಂಬ ಚೆನ್ನಾಗಿರುತ್ತೆ. ಇವತ್ತಿಗೂ ನಾವು ನಮ್ಮ ಮನೇಲಿ ಆಡ್ತೀವಿ, ನಾವೆಲ್ಲಾದರೂ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಸೇರ್ಕೊಂಡ್ಬಿಟ್ರೆ ಕಳ್ಳ ಪೊಲೀಸ್ ಸೆಟ್ ಇವನ್ನೆಲ್ಲ ಕಂಪಲ್ಸರಿ ಆಡ್ತೀವಿ, ಅಂತ್ಯಾಕ್ಷರಿ ಆಡ್ತೀವಿ, ಆ್ಯಕ್ಟ್ ಮಾಡೋದು, ಕಂಡುಹಿಡಿಯೋದು ಆಡ್ತೀವಿ. ಅಪ್ಪ ಅಮ್ಮ ಅತ್ತೆ ಹಸ್ಬೆಂಡ್, ಅಕ್ಕ ಭಾವ, ಆಮೇಲೆ ಏನು ನಮ್ಮ ಅಣ್ಣ, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಎಲ್ಲಿ ಹೋದರೂ ನಾವು ಆಡ್ತೀವಿ. ಆ್ಯಂಡ್ ನನಗೆ ಖುಷಿ ಏನಂದರೆ ನನ್ನ ಪೇರೆಂಟ್ಸ್, ನಮ್ಮ ಅಪ್ಪ ನಮ್ಮಮ್ಮ ಕೂಡ ನನ್ನ ಜೊತೆ ಆಟ ಆಡೋಕ್ಕೆ ಬರ್ತಾಯಿದ್ರು. ಅದು ನನಗೆ ನನ್ನ ತಂದೆ ತಾಯಿ ಬಗ್ಗೆ ಯಾಕೆ ಗೌರವ ಅಂದರೆ, ಅವ್ರು ಎಷ್ಟೇ ಬ್ಯುಸಿ ಇದ್ದರೂ ನನ್ನ ಜೊತೆ ಆಟ ಆಡ್ತಾಯಿದ್ರು. ಹಾಗಾಗಿ ಆಟದ ಜೊತೆ ನಾವು ಅವ್ರ ಜೊತೆ ಆಟ ಆಡ್ತಾ ಆಟ ಆಡ್ತಾ ನಮ್ಮ ಲೈಫಲ್ಲಿ ಲೈಕ್ ನಮ್ಮ ತಂದೆ ತಾಯಿ ಬಗ್ಗೆ ಹೆಚ್ಚು ಪ್ರೀತಿ ಬಂತು. ಇದರಿಂದೆಲ್ಲ ಏನಾಗುತ್ತೆ ಅಂದರೆ, ಪೇರೆಂಟ್ಸ್ ಮಕ್ಕಳ ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಮೇಲೆ ಹೆಚ್ಚು ಪ್ರೀತಿ ಆ್ಯಂಡ್ ಹೆಚ್ಚು ಗೌರವ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಮಕ್ಕಳುಗಳಿಗೆ. ಸೊ ಈ ಥರದ್ದೆಲ್ಲ ಆಗಬೇಕು ಅಂದರೆ ಖಂಡಿತ ಆಟ ಅನ್ನೋದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಆಟದಲ್ಲಿ ಮಾತ್ರನೇ ಮನಸ್ಸು ಮತ್ತು ದೇಹ ಎರಡೂ ಕೂಡ ಒಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಮೈದಾನದಲ್ಲಿ ಆಟ ಆಡೋದಾದ್ರೂ ಆಗಿರ್ಬೋದು, ಅದು ನಮ್ಮ ದೇಹವನ್ನು, ಮನಸ್ಸನ್ನು ನಮಗೆ ಇನ್ನೂ ಸ್ಟ್ರಾಂಗಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಇವತ್ತಿಗೂ ಕೂಡ ನಾವು ಕ್ರಿಕೆಟ್ ಆಡ್ತೀವಿ. ನಮ್ಮ ಅದಕ್ಕೆ ಅಂದರೆ ಅಲ್ಲಿ ಫಾರೆಸ್ಟ್ ಇದರಲ್ಲಿ ಒಂದು ಪ್ಲೇಸ್ ಇದೆ, ಅಲ್ಲಿ ಇವತ್ತಿಗೂ ನಾವು ಕ್ರಿಕೆಟ್ ಆಡ್ತೀವಿ, ಏನು ಶಟಲ್ ಆಡ್ತೀವಿ. ನಮ್ಮ ಫ್ರೀ ಟೈಮಲ್ಲಿ ಫ್ರೀ ಮಾಡ್ಕೊಂಡು ಆಡ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನೆ ರೋಡಲ್ಲಿ ಪುಟ್ ಪುಟ್ ಮಕ್ಳುಗಳು ಕೆಳಗಡೆ ಜೋರಾಗಿ ಆಟ ಆಡ್ತಾ ಇರ್ತಾರೆ, ಕಿರ್ಚಾಡ್ತಾ ಇರ್ತಾರೆ. ಕೆಲವ್ರು ಬೈತಾ ಇರ್ತಾರೆ ಮಕ್ಕಳುಗಳಿಗೆ, ಲೈಕ್ ಏನು ಇಷ್ಟೊಂದು ಮಾತಾಡ್ತಾ ಏನು ಕಿರ್ಚಾಡ್ತಾ ಇದ್ದೀರಾ, ಇಷ್ಟು ಕೂಗಾಡ್ತಾ ಇದ್ದೀರಾ ಅಂತ ತುಂಬಾ ಅಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ ಮಕ್ಕಳು ಅಂತ ಮಾತಾಡ್ತಿರ್ತಾರೆ. ಬಟ್ ನಾನು ಹೇಳ್ತೀನಿ, ಈ ಏಜಲ್ಲಿ ಇದನ್ನೇ ಮಾಡೋಕ್ಕೆ ಸಾಧ್ಯ, ಆಟ ಆಡೋಣ ಅಂದ್ಬಿಟ್ಟು ನಾವೆಲ್ಲರೂ ಆಟ ಆಡ್ತೀವಿ ಮಕ್ಕಳ ಜೊತೆ. ಲೈಕ್ ಎಷ್ಟೋ ಒಂದು ಪೇನ್ನ, ಎಷ್ಟೋ ಒಂದು ಬೇಜಾರುಗಳನ್ನ ನಾವು ಆಟ ಆಡೋದ್ರಿಂದ ಮರಿಬೋದು. ಹಾಗಾಗಿ ಕುಟುಂಬದ ಜೊತೆ ಆಟ ಆಡಿ, ಸ್ನೇಹಿತರ ಜೊತೆ ಆಟ ಆಡಿ, ಆಟ ಆಡೋಕ್ಕೂ ಸ್ವಲ್ಪ ಟೈಮ್ ಕೊಟ್ಟು ಆಟ ಆಡಿ. ಆಟ ನಮ್ಮ ಲೈಫಲ್ಲಿ ಮೆಂಟಲಿ, ಫಿಸಿಕಲಿ, ಎಮೋಷ್ನಲಿ ನಮ್ಮನ್ನು ಫಿಟ್ ಮಾಡುತ್ತೆ. ದೊಡ್ಡವರಾಗಿರಲಿ, ಚಿಕ್ಕವರಾಗಿರಲಿ, ಯಾರೇ ಆಗಿರಲಿ ಆಟ ಆಡಿ. ಸೀರಿಯಲ್ ನೋಡೋ ಟೈಮು, ಮೊಬೈಲ್ ಸ್ಪೆಂಡ್ ಮಾಡೋ ಟೈಮು ಎಲ್ಲನೂ ಮಾಡಿ, ಬೇಡ ಅನ್ನಲ್ಲ. ಬಟ್ ಸ್ಟಿಲ್ ಆಟ ಆಡೋದಕ್ಕೂ ಕೂಡ ನೀವು ಟೈಮ್ನ ಮಾಡ್ಕೊಳ್ಳಿ, ಹೆಲ್ದಿ ಆಗಿರಿ ಮೆಂಟಲಿ, ಫಿಸಿಕಲಿ, ಎಮೋಷ್ನಲಿ ಅಂತ ಹೇಳ್ತಿದ್ದಾರೆ. ಸೊ ಆಟ ಆಡಬೇಕು ಆ್ಯಂಡ್ ಓಡಾಡಬೇಕು. Thank you.